ಅತ್ಯಂತ ಕಡಿಮೆ ಬೆಲೆಯಲ್ಲಿ ಹೊಂಡಾ ಕಾರ್ ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಹೊಂಡಾ ಕಾರ್ ಮಾರಾಟಕ್ಕಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಹಾಂ, ಹೇಳಿ.
ಸರ್, ಹೋಂಡಾ ಕಾರ್ ಮಾರಾಟಕ್ಕಿದೆಯಾ?
ಹಾಂ, ಇದೆ ಸರ್, ಹೇಳಿ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ?
ಸೆಕೆಂಡ್ ಓನರ್ ಇದೆ. ಮಾಡಲ್ ಎರಡು ಸಾವಿರದ ಹದಿನೇಳು, ಹದಿನಾರು ರಿಜಿಸ್ಟ್ರೇಷನ್, ಮ್ಯಾನುಫ್ಯಾಕ್ಚರ್ ಹದಿನೇಳು.
ಎಷ್ಟನೇ ಮೋಡೆ ಓಕೆ ಸರ್, ಎಷ್ಟನೇ ಓನರ್ ಗಾಡಿ ಸರ?
ಸೆಕೆಂಡ್ ಓನರ್ ಇದೆ.
ಸೆಕೆಂಡ್ ಓನರಾ?
ಹಾಂ.
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಚೆನ್ನಾಗಿದೆ ಸರ್ ಗಾಡಿ ಕಂಡೀಷನ್.
ಚೆನ್ನಾಗಿದೆಯಾ? ಏನಾದ್ರು ಕೇಸ್ ಲೋನ್ ಇತ್ತಾ ಕಾರ್ ಮೇಲೆ?
ಹಾಂ. ಏನೂ ಇಲ್ಲ ಸರ್, ಏನೂ ಇಲ್ಲ.
ಏನೂ ಇಲ್ಲ?
ಹಾಂ ಹಾಂ.
ಟೈಯರ್ ಹೇಗಿದೆ ಸರ್ ಕಾರಿಂದು?
ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಟೈರೆಲ್ಲ.
ಹೌದಾ? ಇಂಜಿನ್ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಹಾಂ, ಏನಾದ್ರು ಕೇಸ ಏನಾದ್ರು ಜಂಪ್ ಏನಾದ್ರು?
ಏನೂ ಇಲ್ಲ ಸರ್, ಏನೂ ಇಲ್ಲ.
ಏನೂ ಇಲ್ಲ. ಎಷ್ಟು ಹೇಳ್ತೀರಾ ಸರ್ ಕಾರಿಗೆ?
Final price four seventy five sir.
Four seventy five?
Final.
ಹಾಂ ಸರ್, ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಏನಾದ್ರು ಕಡಿಮೆ?
ಓ ಇಲ್ಲ ಇಲ್ಲ ಸರ್, ಯಾರು ಏನು ಬಂದರೂ ಕೂಡ ಅದರ ಫೈನಲ್ ರೇಟ್ ಅದೇ. ಬೇಕಾದರೆ ಒಂದು ಐದು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ ಹೆಚ್ಚು ಕಡಿಮೆ.
ಹಾಂ, ಓಕೆ ಸರ್.
ಯಾಕೆಂದರೆ ಫೋರ್ ಫಿಫ್ಟಿ ಕೇಳಿದ್ದಾರೆ, ಕೊಟ್ಟಿಲ್ಲ ನಾನು.
ಹಾಂ.
ಅದ್ರ ಮೇಲೆ ಅವರು ಕಾಲ್ ಮಾಡೋರು ಕೂಡ ತಿಳ್ಕೊಬೇಕು, ಆ ರೇಂಜ್ಗೆ ಅದೇನೆ ಮಾತಾಡಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿಬಿಡಿ, ಓಕೆನಾ?
ಓಕೆ ಸರ್, ನಿಮ್ಮ
ಯಾಕೆಂದರೆ ನನಗೆ ಡಿಸ್ಟರ್ಬೆನ್ಸ್ ಸರಿ ಅನ್ಸಲ್ಲಲ್ಲ, ಅದಕ್ಕೆ ನಾನು S R no Price ಹೇಳಿದ್ದೀನಿ ನಾನು.
okay sir. ಡೀಸೆಲ್ಲಾ ಪೆಟ್ರೋಲಾ sir?
Diesel sir, twenty four mileage ಸಿಗುತ್ತೆ.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ.
ಓಕೆ. ಹಾಂ, ಮಾಡಿ ಮಾಡಿ ಸರ್, ನೋ ಪ್ರಾಬ್ಲಮ್.
ಹಾಂ ಸರ್, ಯಾರಾದ್ರು ಕಾಲ್ ಮಾಡಿದ್ರೆ ಡೀಲ್ ಮಾಡ್ಕೊಳ್ಳಿ, ಓಕೆಯಾ?
ನಮ್ಮದು ಇದು ಬಂದುಬಿಟ್ಟು ಇದು ಗಾಡಿ ಇರೋದು ಏರಿಯಾ ಬಂದುಬಿಟ್ಟು ಮಹಾಲಿಂಗಪುರ, ಬಾಗಲಕೋಟೆ ಡಿಸ್ಟಿಕ್, ಮಹಾಲಿಂಗಪುರ, ಓಕೆನಾ?
ಓ ಓಕೆ ಓಕೆ ಸರ್.
ಅಂತ ಏನಾದರೂ ಕಾಲ್ ಮಾಡಿ, ಮಿನಿಮಮ್ ರೇಟ್ ಮಾತ್ರ ಫಿಕ್ಸ್ ಸರ್, ಅಷ್ಟೇ.
Okay okay sir.
Okay sir, bye.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಆರ್ ಸಿ ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, seven four zero six nine two five five six five. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವಿ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.